ಹಾಯ್, ನಮಸ್ಕಾರ ಗೆಳೆಯರೇ. ನಾವು ಇವತ್ತು ಈ ವಿಡಿಯೋದಲ್ಲಿ ಒಂದು ನಲವತ್ತ್ನಾಲ್ಕು ವರ್ಷಗಳ ನಂತರ ನಡೆಯುತ್ತಿರುವ ಮಹಾಕುಂಭಮೇಳದ ಬಗ್ಗೆ ನೋಡೋಣ ಬನ್ನಿ. ಮಹಾಕುಂಭಮೇಳವು ಕೇವಲ ಒಂದು ಕಾರ್ಯಕ್ರಮವಲ್ಲ, ಅದು ನಮ್ಮ ದೇಶದ ಪರಂಪರೆಯೂ ಆಗಿದೆ. ಈ ಮಹಾಮೇಳಕ್ಕೆ ಸಂಬಂಧಿಸಿದ ಹಲವು ನಿಗೂಢತೆಗಳಿವೆ. ಇನ್ನು ಈ ವರದಿಯಲ್ಲಿ ಮಹಾಕುಂಭಮೇಳವು ಮೊದಲ ಬಾರಿಗೆ ನಡೆದಿದ್ದು ಯಾವಾಗ, ಅದರ ಇತಿಹಾಸ ಏನು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ಕುಂಭಮೇಳವು ಹಿಂದೂ ಸಾಮೂಹಿಕ ತೀರ್ಥಯಾತ್ರೆ ಮತ್ತು ಶಾಹಿ ಸ್ನಾನವಾಗಿದೆ. ಈ ಹಿಂದೂ ಧಾರ್ಮಿಕ ಕಾರ್ಯಕ್ರಮ ಒಂದಕ್ಕೆ ಅತಿ ಹೆಚ್ಚು ಜನ ಒಂದೇ ಕಡೆ ಸೇರುವ ಅತಿದೊಡ್ಡ ಸಮಾವೇಶವಾಗಿದೆ. ಇದು ಇವಾಗ ಏಕೆ ಸುದ್ದಿಯಲ್ಲಿದೆ ಅಂತ ನೋಡೋಣ ಬನ್ನಿ. ಉತ್ತರ ಪ್ರದೇಶದ ಅಲಹಾಬಾದ್ ಅಂದರೆ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿದೆ. ಮಹಾಕುಂಭಮೇಳವು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಒಟ್ಟು ನಲವತ್ತೈದು ದಿನಗಳವರೆಗೆ ನಡೆಯುತ್ತದೆ. ಒಟ್ಟು ನಲವತ್ತು ಕೋಟಿ ಜನ ಭಾಗಿಯಾಗುವ ನಿರೀಕ್ಷೆ ಇದೆ. ಉತ್ತರ ಪ್ರದೇಶ ಸರ್ಕಾರ ಒಂಬತ್ತು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸುತ್ತಿದೆ. ಹತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತಿದೆ. ತೊಂಬತ್ತೆರಡು ರಸ್ತೆಗಳಿಗೆ ಹೊಸ ರೂಪವನ್ನು ಕೊಟ್ಟಿದೆ ಮತ್ತು ಹದಿನೇಳು ರಸ್ತೆಗಳಿಗೆ ಸೌಂದರ್ಯೀಕರಣವನ್ನು ಮಾಡಲಾಗಿದೆ. ಹಿಂದೂಗಳಿಗೆ ಉಪಯೋಗವಾಗಲೆಂದೇ ಮೂವತ್ತು ಸೇತುವೆಗಳ ನಿರ್ಮಾಣ ಮಾಡಲಾಗಿದೆ. ಅರವತ್ತೊಂಬತ್ತು ಸಾವಿರ ಬೀದಿ ದೀಪಗಳನ್ನು ಅಳವಡಿಸಲಾಗಿದೆ. ಸ್ವಚ್ಛತೆಯನ್ನು ಕಾಪಾಡುವ ಸಲುವಾಗಿ ಒಂದು ಪಾಯಿಂಟ್ ಐದು ಲಕ್ಷ ಶೌಚಾಲಯಗಳ ನಿರ್ಮಾಣ ಮಾಡಲಾಗಿದೆ. ಹದಿನೆಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಮತ್ತು ಈ ನಲವತ್ತೈದು ದಿನಗಳಲ್ಲಿ ಜನರ ಸಂಚಾರಕ್ಕೆ ಹದಿಮೂರು ಸಾವಿರ ವಿಶೇಷ ರೈಲುಗಳನ್ನು ಕಲ್ಪಿಸಲಾಗಿದೆ. ಭೀಷ್ಮ ಕ್ಯೂಬ್ ಎಂಬ ಅತ್ಯಾಧುನಿಕ ಸಂಚಾರಿ ಆಸ್ಪತ್ರೆ ನಿರ್ಮಿಸಲಾಗಿದೆ. ಇದು ಏಕಕಾಲಕ್ಕೆ ಎರಡುನೂರು ಜನರಿಗೆ ಚಿಕಿತ್ಸೆ ನೀಡುವ ವ್ಯವಸ್ಥೆಯಾಗಿದೆ ಮತ್ತು ಜನರ ಮೇಲೆ ಕಣ್ಣಿಡಲು ಎರಡು ಸಾವಿರ ಎ ಐ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಈ ಮಹಾಕುಂಭಮೇಳದ ಪೌರಾಣಿಕ ಹಿನ್ನೆಲೆಯನ್ನು ನೋಡೋಣ ಬನ್ನಿ. ಹದಿನೆಂಟು ಪುರಾಣಗಳು ಬರುತ್ತವೆ. ಅವುಗಳಲ್ಲಿ ಭಾಗವತ ಪುರಾಣ ಮತ್ತು ವಿಷ್ಣು ಪುರಾಣ ಎಂಬ ಎರಡು ಪುರಾಣಗಳಿವೆ. ಈ ಎರಡು ಪುರಾಣದಲ್ಲಿ ಸಮುದ್ರ ಮಂಥನದ ಬಗ್ಗೆ ಹೇಳಲಾಗಿದೆ. ಈ ಸಮುದ್ರ ಮಂಥನವನ್ನು ದೇವತೆಗಳು ಮತ್ತು ರಾಕ್ಷಸರು ಮಾಡುತ್ತಿರುತ್ತಾರೆ. ಈ ಸಮುದ್ರ ಮಂಥನದಲ್ಲಿ ಹಲವು ವಸ್ತುಗಳು ದೊರೆಯುತ್ತವೆ. ಅದರಲ್ಲಿ ಕೊನೆಯದಾಗಿ ಅಮೃತ ಕುಂಭ ದೊರೆಯುತ್ತದೆ. ಆ ಅಮೃತ ಕುಂಭದ ಸಲುವಾಗಿ ದೇವತೆಗಳು ಮತ್ತು ರಾಕ್ಷಸರು ಜಗಳವಾಡುತ್ತಿರುತ್ತಾರೆ. ಆವಾಗ ಗರುಡ ದೇವತೆಯು ಆ ಅಮೃತ ಕುಂಭವನ್ನು ತೆಗೆದುಕೊಂಡು ಹೋಗುವಾಗ ಆ ಕುಂಭದಲ್ಲಿ ಇರುವ ಅಮೃತದ ಹನಿಗಳು ನಾಲ್ಕು ಸ್ಥಳಗಳಲ್ಲಿ ಬೀಳುತ್ತವೆ. ಆ ನಾಲ್ಕು ಸ್ಥಳಗಳು ಹರಿದ್ವಾರ, ನಾಸಿಕ, ಉಜ್ಜಯಿನಿ, ಪ್ರಯಾಗರಾಜ ಎಂದು ಹೇಳಲಾಗುತ್ತದೆ. ಈ ಸ್ಥಳಗಳಲ್ಲಿ ಕುಂಭಮೇಳವು ನಡೆಯುತ್ತದೆ ಎಂದು ಪುರಾತನದಲ್ಲಿ ಹೇಳಲಾಗಿದೆ. ಈ ಕುಂಭಮೇಳದ ಬಗ್ಗೆ ಇತಿಹಾಸದಲ್ಲಿರುವ ಉಲ್ಲೇಖಗಳನ್ನು ನೋಡುವುದಾದರೆ, ಚೀನಿ ಯಾತ್ರಿಕ ಹ್ಯೂಯೆನ್ಸಾಂಗ್ ತನ್ನ ಶಿವಿಕೆ ಗ್ರಂಥದಲ್ಲಿ ಹರ್ಷವರ್ಧನ್ ಮಹಾರಾಜನು ಸಾಮಾನ್ಯ ಶಕ ಆರುನೂರ ನಲವತ್ತ್ಮೂರರಲ್ಲಿ ಮಹಾಮೋಕ್ಷ ಪರಿಷತ್ತನ್ನು ಆಯೋಜಿಸಿದರು. ಪ್ರತಿ ಐದು ವರ್ಷಗಳಿಗೊಮ್ಮೆ ಆಯೋಜಿಸುತ್ತಿದ್ದರು ಮತ್ತು ತನ್ನ ಸಂಪತ್ತಿನ ಬಹುಭಾಗ ದಾನ ಮಾಡುತ್ತಿದ್ದರು ಮತ್ತು ಅಲ್ಲಿನ ನದಿಯಲ್ಲಿ ನೂರಾರು ಜನ ಸ್ನಾನ ಮಾಡಿ ತಮ್ಮ ಪಾಪ ಕಳೆದುಕೊಳ್ಳುತ್ತಿದ್ದರು ಎಂದು ಬರೆದಿದ್ದಾನೆ. ಈ ಕುಂಭ ಮೇಳಗಳು ಪೌರಾಣಿಕ ಮತ್ತು ಇತಿಹಾಸದಂತೆ ನಾಲ್ಕು ಸ್ಥಳಗಳಲ್ಲಿ ನಡೆಯುತ್ತವೆ. ಅವುಗಳೆಂದರೆ ಉತ್ತರಾಖಂಡದ ಹರಿದ್ವಾರದಲ್ಲಿ ಮತ್ತು ಮಹಾರಾಷ್ಟ್ರದ ನಾಸಿಕ್ನಲ್ಲಿ, ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ, ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ನಡೆಯುತ್ತವೆ. ಇವಾಗ ಕುಂಭಮೇಳ ಆಯೋಜಿಸುವ ಸ್ಥಳಗಳ ಬಗ್ಗೆ ಹಂತ ಹಂತವಾಗಿ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಈ ವಿಷಯಗಳು ನಮಗೆ ಗೊತ್ತಿರಲಿ.
ಸೌರವ್ಯೂಹದಲ್ಲಿ ಇರುವ ಅತ್ಯಂತ ದೊಡ್ಡ ಗ್ರಹ ಗುರುಗ್ರಹ. ಗುರುಗ್ರಹವು ಸೂರ್ಯನ ಸುತ್ತ ಸುತ್ತಲೂ ತೆಗೆದುಕೊಳ್ಳುವ ಅವಧಿ ಹನ್ನೆರಡು ವರ್ಷಗಳು. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಕುಂಭಮೇಳವನ್ನು ಆಯೋಜಿಸಲಾಗುತ್ತದೆ. ಈ ವರ್ಷ ಪ್ರಯಾಗರಾಜ್ನಲ್ಲಿ ಕುಂಭಮೇಳ ನಡೆದರೆ ಹನ್ನೆರಡು ವರ್ಷ ಬಿಟ್ಟ ನಂತರ ನಾಶಿಕ್ನಲ್ಲಿ ಮತ್ತು ಹನ್ನೆರಡು ವರ್ಷದ ನಂತರ ಹರಿದ್ವಾರದಲ್ಲಿ, ಮತ್ತೆ ಹನ್ನೆರಡು ವರ್ಷದ ನಂತರ ಉಜ್ಜಯಿನಿಯಲ್ಲಿ ಕುಂಭಮೇಳಗಳು ಜರುಗುತ್ತವೆ. ಅರ್ಧ ಕುಂಭಮೇಳವು ಪ್ರಯಾಗ್ರಾಜ್ ಮತ್ತು ಹರಿದ್ವಾರದಲ್ಲಿ ಮಾತ್ರ ನಡೆಯುತ್ತದೆ. ಪೂರ್ಣ ಕುಂಭಮೇಳವು ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಮಹಾಕುಂಭಮೇಳವು ಹನ್ನೆರಡು ಪೂರ್ಣ ಕುಂಭಗಳ ನಂತರ ಒಂದು ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುತ್ತದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮವಾದ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳವು ಜರುಗುತ್ತದೆ. ಇಲ್ಲಿ ಅಕ್ಬರನು ಕಟ್ಟಿಸಿದ ಸರಸ್ವತಿ ಕುಂಡವಿದೆ. ಇಲ್ಲಿ ಗುಪ್ತಗಾಮಿನಿಯಾದ ಸರಸ್ವತಿ ನದಿಯು ಉದಯಿಸುತ್ತದೆ. ಮತ್ತು ಇಲ್ಲಿ ಆರು ವರ್ಷಗಳಿಗೊಮ್ಮೆ ಅರ್ಧ ಕುಂಭಮೇಳವು ಜರುಗುತ್ತದೆ ಮತ್ತು ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳವು ಜರುಗುತ್ತದೆ. ಹನ್ನೆರಡು ಪೂರ್ಣ ಕುಂಭಮೇಳಗಳ ನಂತರ ಮಹಾಕುಂಭಮೇಳವು ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜರುಗುತ್ತಿದೆ. ಇಲ್ಲಿ ಶಾಹಿ ಸ್ನಾನವು ಐದಾರು ಹಂತದಲ್ಲಿ ಜರುಗುತ್ತದೆ. ಮೊದಲ ಆದ್ಯತೆಗೆ ನಾಗಾ ಸಾಕಿಗಳಿಗೆ ಕೊಡಲಾಗುತ್ತದೆ. ಅವರು ಹಿಮಾಲಯದಿಂದ ದಂಡೋಪಾದಿಯಲ್ಲಿ ಬಂದು ಇಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಮೊದಲ ಹಂತವಾಗಿ ಜನವರಿ ಹದಿಮೂರು ಪುಷ್ಯ ಪೂರ್ಣಿಮೆಯಂದು ನಡೆಯುತ್ತದೆ. ಜನವರಿ ಹದಿನಾಲ್ಕರಂದು ಮಕರ ಸಂಕ್ರಾಂತಿ ದಿನದಂದು ಜರುಗುತ್ತದೆ. ಜನವರಿ ಇಪ್ಪತ್ತೊಂಬತ್ತು ಮೌನಿ ಅಮಾವಾಸ್ಯೆಯಂದು, ಫೆಬ್ರವರಿ ಮೂರು ಬಸಂತ ಪಂಚಮಿಯಂದು, ಫೆಬ್ರವರಿ ಹನ್ನೆರಡು ಮಾಘಿ ಹುಣ್ಣಿಮೆಯಂದು, ಫೆಬ್ರವರಿ ಇಪ್ಪತ್ತಾರು ಮಹಾಶಿವರಾತ್ರಿಯಂದು ಜರುಗುತ್ತವೆ. ಎರಡನೆಯದಾಗಿ ಮಹಾರಾಷ್ಟ್ರದ ನಾಶಿಕ್ನಲ್ಲಿ ಕುಂಭಮೇಳ ಜರುಗುತ್ತದೆ. ಭಾರತದ ದ್ರಾಕ್ಷಾರಸದ ರಾಜಧಾನಿ ಮತ್ತು ದ್ರಾಕ್ಷಿ ನಗರ ಎಂದೇ ಹೆಸರುವಾಸಿಯಾಗಿದೆ. ಕುಂಭಮೇಳವು ಗೋದಾವರಿ ನದಿಯ ತೀರದಲ್ಲಿ ಜರುಗುತ್ತದೆ. ಈ ಗೋದಾವರಿ ನದಿಯ ಉಗಮ ಸ್ಥಾನವು ನಾಸಿಕದ ಸಮೀಪದಲ್ಲಿರುವ ತ್ರಂಬಕೇಶ್ವರದಲ್ಲಿ ಉಗಮವಾಗುತ್ತದೆ. ಇದಾದ ನಂತರ ಮೂರನೆಯದಾಗಿ ಉತ್ತರಾಖಂಡದ ಹರಿದ್ವಾರದಲ್ಲಿ ಕುಂಭಮೇಳ ಜರುಗುತ್ತದೆ. ಹರಿದ್ವಾರಕ್ಕೆ ಗಂಗಾದ್ವಾರ, ಮಾಯಾಪುರಿ ಅಂತಲೂ ಕರೆಯುತ್ತಾರೆ. ಇಲ್ಲಿ ಕುಂಭಮೇಳವು ಗಂಗಾ ನದಿ ತೀರದಲ್ಲಿ ಜರುಗುತ್ತದೆ. ನಾಲ್ಕನೆಯದಾಗಿ ಮಧ್ಯಪ್ರದೇಶ ಉಜ್ಜಯಿನಿಯಲ್ಲಿ ಜರುಗುತ್ತದೆ. ಉಜ್ಜಯಿನಿಯನ್ನು ಅವಂತಿ ಮತ್ತು ಅವಂತಿಕಾಪುರಿ ಎಂದು ಕರೆಯುತ್ತಾರೆ. ಇಲ್ಲಿ ಶಿಪ್ರಾ ನದಿಯ ದಡದಲ್ಲಿ ಕುಂಭಮೇಳವು ಜರುಗುತ್ತದೆ. ಅಖಾಡಗಳು. ಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ಎಲ್ಲ ಸಾಧು ಸಂತರನ್ನು ಒಗ್ಗೂಡಿಸಿ ಅಖಾಡಗಳನ್ನು ಸ್ಥಾಪಿಸಿದರು. ಸಾಧು ಸಂತರು ಆರಾಧಿಸುವ ದೇವರು, ಸಂಪ್ರದಾಯ ಮತ್ತು ಪಂಥಗಳಿಗೆ ಅನುಗುಣವಾಗಿ ಅಖಾಡಗಳನ್ನು ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಆ ಮೂರು ವಿಧಗಳು ಯಾವುವು ಎಂದರೆ ಶೈವ, ವೈಷ್ಣವ, ಉದಾಸೀನ. ಎರಡು ಸಾವಿರದ ಹದಿನೇಳರಲ್ಲಿ ಯುನೆಸ್ಕೋವು ಕುಂಭಮೇಳವನ್ನು ಅಂತಾರಾಷ್ಟ್ರೀಯ ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಪಟ್ಟಿಯಲ್ಲಿ ಸೇರಿಸಿತು. ಈ ಕುಂಭಮೇಳವು ಉತ್ತರ ಭಾರತದಲ್ಲಿ ಅಷ್ಟೇ ಅಲ್ಲದೆ ನಮ್ಮ ಕರ್ನಾಟಕದಲ್ಲೂ ಆಚರಿಸಲಾಗುತ್ತದೆ. ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಪ್ರಾರಂಭಿಸಲಾಯಿತು. ಕಾವೇರಿ, ಕಪಿಲಾ ಮತ್ತು ಸ್ಫಟಿಕ ನದಿಗಳ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳವು ಜರುಗುತ್ತದೆ. ಈ ಕುಂಭಮೇಳವು ಪ್ರತಿ ಮೂರು ವರ್ಷಕ್ಕೊಮ್ಮೆ ಆಯೋಜನೆಗೊಳ್ಳುತ್ತದೆ.
ಎರಡನೆಯದಾಗಿ ಮಲೈ ಮಹದೇಶ್ವರದಲ್ಲಿ ಕುಂಭಮೇಳವು ಜರುಗುತ್ತದೆ. ಅಂದರೆ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆಯ ತಾಲೂಕಿನ ಅಂಬಿಗರಹಳ್ಳಿ ಸಂಗಾಪುರದಲ್ಲಿ ಕುಂಭಮೇಳವು ಜರುಗುತ್ತದೆ. ಕಾವೇರಿ, ಹೇಮಾವತಿ ಮತ್ತು ಲಕ್ಷ್ಮಣ ತೀರ್ಥ ನದಿ ದಡದಲ್ಲಿ ಈ ಕುಂಭಮೇಳವು ಜರುಗುತ್ತದೆ. ಈ ಕುಂಭಮೇಳವು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಜರುಗುತ್ತದೆ. ಮೂರನೆಯದಾಗಿ ಕೊಪ್ಪಳದ ಗವಿಸಿದ್ದೇಶ್ವರ ರಥೋತ್ಸವ. ಇದನ್ನು ದಕ್ಷಿಣದ ಕುಂಭಮೇಳ ಅಂತಲೂ ಕರೆಯುತ್ತಾರೆ. ಇದು ಪ್ರತಿ ವರ್ಷ ಜನವರಿ ತಿಂಗಳಿನಲ್ಲಿ ಜರುಗುತ್ತದೆ.